Bengaluru B B M P ಕಡೆಯಿಂದ ಸ- ಸಾಕಷ್ಟು ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ಮತ್ತೆ ಕಾಲಾವಕಾಶ ಕೊಟ್ಟಿದ್ದಾರೆ. ಫ್ರೆಂಡ್, ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿ. ಯಾಕೆಂದರೆ ಬೆಂಗಳೂರು ಜನಗಳಿಗೆ, ಸಾಕಷ್ಟು ಜನಗಳಿಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಎಲ್ಲ ಡೀಟೇಲ್ಸು ಈ ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಆ, ದಯವಿಟ್ಟು ಎಲ್ಲ ಶೇರ್ ಮಾಡಿ, ಗೊತ್ತಾಗಲಿ ಜನಗಳಿಗೆ. ಯಾಕೆಂದರೆ ನೀವು ಶೇರ್ ಮಾಡಿದಷ್ಟು ಆದಷ್ಟು ಜನಗಳಿಗೆ ವಿಷಯ ಗೊತ್ತಾಗಿ ಆ, ವ್ಯಾಪ್ತಿಯಲ್ಲಿ ಬರುವಂಥ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿ ಅವ್ರಿಗೆ ಅನುಕೂಲ ಆಗಲಿ ಅಂತ ನಿಮಗೆ ತಿಳಿಸ್ತೀನಿ. ಬನ್ನಿ, ಯಾವ್ಯಾವ ಯೋಜನೆ ಇನ್ನೂ ಎಷ್ಟು ದಿನ ಕಾಲಾವಕಾಶ ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ. ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. Friend friend Bengaluru B B M P ಕಡೆಯಿಂದ ಬಡ ಜನಗಳಿಗೆ ಸಾಕಷ್ಟು ಯೋಜನೆಗಳು ಕಾರ್ಯರೂಪಕ್ಕೆ ಇಲ್ಲಿ ತಂದಿತ್ತು. ಫ್ರೆಂಡ್, ಆ ಯೋಜನೆಗಳಲ್ಲೂ ಸಹ ಸಾಕಷ್ಟು ಜನ ಬಿ ಬಿ ಎಂ ಪಿ ವ್ಯಾಪ್ತಿಗೆ ಹೋಗಿ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸ್ತಾ ಇದ್ರು. ಮತ್ತು ಈಗ ಆನ್ಲೈನಲ್ಲೂ ಸಹ ಆ, ಬಿಟ್ಟಿದ್ದಾರೆ. ಫ್ರೆಂಡ್, ಈಗ ಆನ್ಲೈನಲ್ಲಿ ನಿಮಗೆ ಸಾಕಷ್ಟು ಲಿಂಕ್ಗಳು ಕೊಟ್ಟಿದ್ದೀನಿ. ಅದು ಇವತ್ತು ಅಂದರೆ ಏನು ಅರ್ಜಿ ಸಲ್ಲಿಸೋ ಅಂಥವ್ರು ಈ ಸ್ಕೀಮ್ಗಳಿಗೆ ಇವತ್ತು ಲಾಸ್ಟ್ ಡೇಟ್ ಆಗಿತ್ತು. ಅಂದರೆ ಫೆಬ್ರವರಿ ನಾಲ್ಕನೇ ತಾರೀಕು ಲಾಸ್ಟ್ ಡೇಟು ಆಯಿತು. ಫ್ರೆಂಡ್, ಯಾವುದು ಯಾವ್ಯಾವ ಯೋಜನೆಗಳು ಅಂತ ನಿಮಗೆ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಆ, ಏನು ಇವತ್ತು ಫೆಬ್ರವರಿ ನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಆಗಿದೆ. ಈಗ ಮತ್ತೆ ಆ, ಮುಂದಕ್ಕೆ ಕಾಲಾವಕಾಶ ಕೊಟ್ಟಿದ್ದಾರೆ. ಈಗ ಬಡ ಜನಗಳಿಗೆ ಅನುಕೂಲ ಆಗಲಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇಂಥ ಸ ಬಡ ಪೌರ ಕಾರ್ಮಿಕರು, ಈ ಥರ ಜನಗಳಿಗೆ ಅನುಕೂಲ ಆಗಲಿ ಅಂತ ಮತ್ತೆ ಇವರು ಮುಂದಕ್ಕೆ ಕಾಲಾವಕಾಶ ಕೊಟ್ಟಿದ್ದಾರೆ. ಇನ್ನು ಸುಮಾರು ಹದ್ ಇಪ್ಪತ್ತೊಂದು ದಿನ ಅವಕಾಶ ಇಲ್ಲಿ ನೀವು ಕೊಟ್ಟಿದ್ದಾರೆ. ಅಷ್ಟು ದಿನ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅಂದರೆ ಇದೇ ತಿಂಗಳು ಆ ಇಪ್ಪತ್ತೈದನೇ ತಾರೀಕುವರೆಗೂ ನೀವು ಬಿ ಬಿ ಎಂ ಪಿಯಲ್ಲಿ ಆನ್ಲೈನ್, ಆಫ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಇಲ್ಲಿ ಆ, ತಿಳಿಸಿದ್ದಾರೆ. ಫ್ರೆಂಡ್, ಮತ್ತು ಪಾಲಿಕೆ ಆಯುಕ್ತರಾದಂಥ ಸುಳಕ್ಕಲ್ ವಿಕಾಸ್ ಅವರು ಇಲ್ಲಿ ತಿಳಿಸಿದ್ದಾರೆ. ಅಂದರೆ ಈ ಡೇಟು ನಾವು ಎಕ್ಸ್ಚೇಂಜ್ ಮಾಡಿದ್ದೀವಿ, ಜನಗಳಿಗೆ ಅನುಕೂಲ ಆಗಲಿ, ಬೆಂಗಳೂರು ಬಡ ಜನಗಳಿಗೆ ಅನುಕೂಲ ಆಗಲಿ ಅಂತ ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮುಂದೂಡಲಾಗಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಇನ್ನು ಸಾಕಷ್ಟು ಅರ್ಜಿಗಳು ನೀವು ಹಾಕೋಂಥವ್ರು ಏನೇನೋ ಹಾಕಿಲ್ದಾರೋ ನೀವು ಹೋಗಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಆನ್ಲೈನ್ ಅರ್ಜಿ ಕೊಡ್ಬೋದು, ಮತ್ತು ಆನ್ಲೈನಲ್ಲಿ ಅರ್ಜಿ ಹಾಕ್ಬೋದು, ಮತ್ತು ಆಫ್ಲೈನಲ್ಲೂ ಸಹ ಇಲ್ಲಿ ಹಾಕ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಮತ್ತು ನಿಮಗೆ ಯಾವ್ಯಾವ ಸ್ಕೀಮ್ಗಳಿದ್ದಾವೆ ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ಇಲ್ಲಿ ಅವರು ಬಿ ಬಿ ಎಂ ಪಿದ ಇದು ಸಹ ಕೊಟ್ಟಿದ್ದಾರೆ, ಆ, ಅರ್ಜಿ ಹಾಕೋಂಥದ್ದು ಲಿಂಕು ಸಹ ಕೊಟ್ಟಿದ್ದಾರೆ. ಫ್ರೆಂಡ್, ನಿಮಗೆಲ್ಲ ಶಾಲೆ ಸಾಕಷ್ಟು ಇದು ಲಿಂಕ್ಗಳು ನಿಮ್ಗೆ ತೋರಿಸಿದ್ದೀನಿ. ಸದ್ಯಕ್ಕೆ ಈಗ ಯೋಜನೆಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ಯಾವ ಯೋಜನೆಗಳಿಗೆ ಇನ್ನೂ ಆ, ಅವಕಾಶ ಇದೆ, ಹಾಕಬೋ ಹಾಕಿಲ್ದರೂ ಸಹ ನೀವು ಹಾಕಬೋದು ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಮೊದಲನೇ ಯೋಜನೆ ಒಂಟಿ ಮನೆ ಯೋಜನೆ ಅಂತ ಕೊಟ್ಟಿದ್ದಾರೆ. ಕಲ ಅಮೃತ ಕಲ್ಯಾಣೋತ್ಸವ ಅಡಿಯಲ್ಲಿ ಒಂಟಿ ಮನೆ ನಿರ್ಮಾಣಕ್ಕೆ ಹಣ ಸಹಾಯ ಅಂತ ಒಂಟಿ ಮನೆಯಲ್ಲಿ ಕೊಟ್ಟಿದ್ದಾರೆ. ಅಮೃತ ಮಹೋತ್ಸವ ಅಂತ ಫಸ್ಟ್ನೇದು ಸ್ಕೀಮ್ ಯೋಜನೆ ಇದು. ಆ, ಎರಡನೇದು ಫ್ರೆಂಡ್, ಇಲ್ಲಿ ನಿಮಗೆ ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಸಾಲ ಶುಲ್ಕ ಮರುಪಾವತಿ ಮತ್ತು ಉನ್ನತ ವ್ಯಾಸಂಗ ವಿದೇಶಕ್ಕೆ ಸಹಾಯಧನ ಅಂತ ಕೊಟ್ಟಿದ್ದಾರೆ. ಏನು ನಿಮ್ಗೆ ತಿಳಿಸ್ತಾ ಇದ್ದೀನಲ್ಲ, ಈಗ ಸ್ಟೂಡೆಂಟು ವಿದೇಶದಲ್ಲಿ ಓದೋಂಥವ್ರಿಗೆ ಹಣ ಸಹಾಯ ಮತ್ತು ನಿಮ್ಮ ಸಾಲ ಮರುಪಾವತಿ, ಅಂದರೆ ಸ್ಕೂಲ್ ಫೀಸು ಮರುಪಾವತಿಗೆ ಅರ್ಜಿ ನೀವು ಸಲ್ಲಿಸ್ಬೋದು ಅಂತ ತಿಳಿಸಿದ್ದಾರೆ. ಹಾಗೆ ಮೂರನೇದು ಹಿರಿಯ ನಾಗರಿಕ ಆರೋಗ್ಯ ತಪಾಸಣೆ ಮತ್ತು ವಿಶೇಷ ಚೇತನರಿಗೆ ಅಂಗ ಜೋಡಣೆ, ಸಶಸ್ತ್ರ ಶಿಕ್ಷಕಿ ಬಗ್ಗೆ ನಿಮಗೆ ಸಹ ಸಹಾಯಧನ ಅಂತಲೂ ಸಹ ತಿಳಿಸಿದ್ದಾರೆ. ನಾಲ್ಕನೇದು ಆರ್ಥಿಕ ಸಹಾಯ, ಅಂದರೆ ಹಣದ ಸಹಾಯ. ಯಾವ್ಯಾವ ಸ್ಕೀಮ್ಗಳಿಗೆ ಹಣ ಕೊಡ್ತಾರೆ ಅಂತ ನೋಡೋಣ. ಸಂಗೀತಗಾರರಿಗೆ ಸಾಧನ ತಗೊಳ್ಳೋಕ್ಕೆ ಸಹಾಯಧನ, ಕ್ರೀಡಾಪಟುಗಳಿಗೆ ಮತ್ತು ಸಣ್ಣ ಉದ್ಯಮಗಳಿಗೆ, ಸ್ವಯಂ ಉದ್ಯೋಗಕ್ಕೆ, ವಿಶೇಷ ಚೇತನರಿಗೆ ಮೆಡಿಕಲ್ ಶಾಪ್, ಸಣ್ಣ ಕೈಗಾರಿಕೆ ಸ್ಥಾಪನೆ ಮಾಡಲು ಮತ್ತು ಆಟೋ, ಕಾರು ಖರೀದಿ ಮಾಡೋಂಥವ್ರಿಗೂ ಹಣ ಸಹಾಯ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಹಾಗೂ ಪೌರ ಕಾರ್ ಪೌರ ಕಾರ್ಮಿಕರಿಗೆ ಹಾಗೂ ಉದ್ಯೋಗಸ್ಥರ ಮಹಿಳೆಯರಿಗೆ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ವಿತರಣೆ, ಗಾರ್ಮೆಂಟ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳೆಯರಿಗೆ, ಉದ್ಯೋಗಿಗಳಿಗೆ ಮೊದಲ ಆದ್ಯತೆ ಅಂತ ಇಲ್ಲಿ ನೀಡಲಾಗಿದೆ. ಫ್ರೆಂಡ್, ನೀವು ಗಾರ್ಮೆಂಟ್ಸಲ್ಲಿ ಏನಾದ್ರು ಕೆಲಸ ಮಾಡ್ತಾಯಿದ್ರೆ ನಿಮಗೆ ದ್ವಿಚಕ್ರ ವಾಹನ, ಅಂದರೆ ನಿಮಗೆ ಸ್ಕೂಟರ್ ಕೊಡ್ತೀವಿ ಗಾರ್ಮೆಂಟ್ಸ್ ಮಹಿಳೆಯರಿಗೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಷ್ಟು ನಿಮಗೆ ಸ್ಕೀಮ್ಗಳಿದೆ. ಮತ್ತು ಮಹಿಳಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಹೊಲಿಗೆ ತರಬೇತಿಗಳು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇಲ್ಲಿ ಸಾಕಷ್ಟು ತರಬೇತಿಗಳು ಇದ್ದಾವೆ. ಮತ್ತು ಏನು ಇಲ್ಲಿ ಮಹಿಳೆಯರಿಗೆ ಜಾಸ್ತಿ ಒತ್ತು ನೀಡಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಎಲ್ಲ ಮಹಿಳೆಯರಿಗೂ ಸಹ ಇಲ್ಲಿ ಕೌಶಲಾಭಿವೃದ್ಧಿ ತರಬೇತಿ ನೀಡಲಾಗುವುದು. ಫ್ರೆಂಡ್, ಇಲ್ಲಿ ಎಲ್ಲ ಇಷ್ಟು ಸ್ಕೀಮ್ಗಳು ಜಾಸ್ತಿ ಇದೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಏನು ಇದಾವೋ ಇಷ್ಟು ಸ್ಕೀಮ್ಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ನೀವು ಒಂದು ಅಲ್ಲಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಹೋದರೆ ಒಂದು ಅರ್ಜಿ ಕೊಡ್ತಾರೆ. ನೀವು ಅರ್ಜಿ ಫಿಲಪ್ ಮಾಡ್ಕೊಂಡು ನೀವು ಆಫ್ಲೈನಲ್ಲಿ ಕೊಡ್ಬೋದು, ಇಲ್ಲ ನೇರವಾಗಿ ನಾನು ಲಿಂಕ್ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ. ಅಲ್ಲಿ ಹೊಸ ಅರ್ಜಿ ಸ್ಥಾಪಿಸಿ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಅಲ್ಲಿ ನೀವು ಆಪ್ಷನ್ ಎಲ್ಲ ಕೇಳ್ತಾ ಇರುತ್ತೆ, ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲ ನಿಮ್ಗೆ ಗೊತ್ತಾಗಲ್ಲ ಅಂದರೆ ನಮ್ಮ ಹಳೆ ವೀಡಿಯೋದಲ್ಲಿ ಬಿ ಬಿ ಎಂ ಪಿಯಲ್ಲಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸ್ಬೋದು ಅಂತ ತಿಳಿಸ್ತಾರೆ. ಈಗ ಆಫ್ಲೈನಲ್ಲೂ ಸಹ ಕೊಡ್ತಾಯಿದ್ದಾರೆ. ಅಂದರೆ ನೀವು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಹೋಗಿ ನೀವು ಆಫ್ಲೈನಲ್ಲೂ ಸಹ ನೀವು ಅರ್ಜಿ ಕೊಡ್ಬೋದು ಅಂತ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಈಗ ವ್ಯಾಪ್ತಿಯಲ್ಲಿ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಬರುವಂತಹ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ನೀವು ಹೋಗಬೇಕಾಗುತ್ತೆ ಅಂತ ನೀವು ತಿಳಿಸಿ. ಈಗ ಎಕ್ಸಾಂಪಲ್ ಒಂದು ದಾಸರಳ್ಳಿ ಕ್ಷೇತ್ರ ಅಂದರೆ ನಿಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಬಾಗಲಗುಂಟೆ ವ್ಯಾಪ್ತಿಗೆ ಬರುತ್ತೆ. ಅದೇ ಯಶವಂತಪುರ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಬಿ ಬಿ ಎಂ ಪಿ ವ್ಯಾಪ್ತಿಗೆ ಎಲ್ಲ ರೀತಿ ಯೋಜನೆಗಳಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಒಂಟಿ ಮನೆ ಯೋಜನೆಗಳಿಗೆ ಈ ಥರ ಎಲ್ಲ ಯಾವುದೋ ಒಂದಾರ ನಿಮಗೆ ಸ್ಕೀಮಲ್ಲಿ ಇಷ್ಟು ಸ್ಕೀಮ್ಗಳಲ್ಲಿ ನಿಮ್ಗೆ ಯಾವ್ದಾರ ಒಂದು ಉಪಯೋಗ ಬಂದೇ ಬರುತ್ತೆ. ನಿಮ್ಗೆ ಯಾವ ಸ್ಕೀಮ್ ಬೇಗ ಅನುಕೂಲ ಆಗುತ್ತೋ ಆ ಸ್ಕೀಮಲ್ಲಿ ನೀವು ಅರ್ಜಿ ಸಲ್ಲಿಸಿ ಅಂತ ನಿಮಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ಈಗ ಕಾಲಾವಕಾಶ ಕೊಟ್ಟಿದ್ದಾರೆ. ಬಿ ಬಿ ಎಂ ಪಿಯವರು ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಕೊನೆ ದಿನಾಂಕ ತಿಳಿಸಿದ್ದಾರೆ. ಅಂದರೆ ಇನ್ನು ಇಪ್ಪತ್ತೊಂದು ದಿನ ಕಾಲಾವಕಾಶ ಇರುತ್ತೆ. ಆದಷ್ಟು ಅರ್ಜಿ ಸಲ್ಲಿಸಿರೋರು ನಮ್ಮ ಬೆಂಗಳೂರು ನಿವಾಸಿಗಳು ಯಾರೇ ಇದ್ದರೂ ನೀವು ಅರ್ಜಿ ಸಲ್ಲಿಸ್ಬೋದು ನಿಮ್ಮ ನಿಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಇರುವಂಥವ್ರಿಗೆ ಅಂತ ನಾನು ತಿಳಿಸ್ತೀನಿ.